ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡು ಭಾಗ್ಯ, ಗಂಡ ನಿನ್ನ ಜೊತೆಗಿದ್ದು ಪೂಜೆ ಪುನಸ್ಕಾರ ಅಂತ ಮಾಡಿದರೆ ಅದಕ್ಕೊಂದು ಅರ್ಥ ಇರುತ್ತೆ, ಇಲ್ಲ ಅಂದರೆ ಇದ್ಯಾವ ಸಂಭ್ರಮಕ್ಕೆ ಅರ್ಥನೇ ಇರಲ್ಲ, ಗೊತ್ತಾಯ್ತಾ ಅಂತಾರೆ ಸುನಂದ. ಅಮ್ಮ ನೋಡು, ಬೆಳಗ್ಗೆ ಮನೇಲಿ ಜಗಳ ಬೇಡ, ಹೋಗಿ ಹಬ್ಬಕ್ಕೆ ತಯಾರಾಗು ಹೋಗು ಅಂತಾಳೆ ಭಾಗ್ಯ. ನಾನು ಹೇಳಿರೋ ಒಂದು ಮಾತಿಗೂ ಬೆಲೆ ಕೊಡಬೇಡ ನೀನು, ಅವತ್ತಿನಿಂದ ಬಡ್ಕೋತಿದ್ದೀನಿ, ಮನೆ ಸೊಸೆ ತರಹ ನಡ್ಕೋ, ಗಂಡನ ಹೊಲ್ಸ್ಕೊಳ್ಳೋ ಪ್ರಯತ್ನ ಮಾಡುವಂತ. ನನ್ನ ಮಾತು ಎಲ್ಲಿ ಕೇಳ್ತೀಯ ನೀನು? ಅದೇನೋ ದೊಡ್ಡದಾಗಿ ಸಾಧನೆ ಮಾಡೋಕ್ಕೆ ಹೋದೆ, ನೋಡಿದ್ಯಾ ಏನಾಯಿತು ಅಂತ. ಅದಕ್ಕೆ ಹೇಳೋದು ಕಣೆ, ಗಂಡ ಗಂಡನ ಥರ ಇರಬೇಕು, ಹೆಂಡತಿ ಹೆಂಡತಿಯಾಗಿ ತಗ್ಗಿ ಬಗ್ಗಿ ನಡಿಬೇಕು ಅಂತ. ಈಗ ನೋಡು, ಎಲ್ಲರೂ ನಿನ್ನನ್ನು ಗಂಡನ ಬಿಟ್ಟವಳು ಗಂಡನ ಬಿಟ್ಟವಳು ಅಂತ ಆಡ್ಕೋತಾರೆ ಅಂತಾರೆ ಸುನಂದ. ಇಲ್ಲ ಭಾಗ್ಯ ಆ ಥರ ಎಲ್ಲ ಅನ್ಸ್ಕೊಳ್ಳಲ್ಲ ನೋಡಿ ಸುನಂದ, ತಾಂಡವ್ ವಾಪಸ್ ಮನೆಗೆ ಬಂದೇ ಬರ್ತಾನೆ, ಅವನ ಜೊತೆ ಭಾಗ್ಯ ಸಂಸಾರ ಮಾಡೇ ಮಾಡ್ತಾಳೆ ಅಂತಾರೆ ಕುಸುಮ. ಕುಸುಮ ಅವ್ನು ಖಂಡಿತ ಬರಲ್ಲ ಅಂತಾರೆ ಧರ್ಮರಾಜ್. ಬರ್ತಾನ್ರಿ, ಅವ್ನು ಬರಲೇಬೇಕು. ಭಾಗ್ಯ, ನೀನು ಅವ್ನು ಬರೋ ಥರ ಮಾಡ್ತೀಯ, ಅವನನ್ನು ನೀನಿರೋ ಕಡೆ ಕರ್ಸ್ಕೊಂಡೇ ಕರ್ಸ್ಕೋತೀಯ. ನೀನೀಗ ಯಾವ ಥರ ಇದೆಯೋ ಅದೇ ಥರ ಇರು, ಬದಲಾಗಬೇಡ, ಅವ್ನು ಬಂದೇ ಬರ್ತಾನೆ ಅಂತಾರೆ ಕುಸುಮ. ಭಾಗ್ಯ ಅಲ್ಲಿಂದ ಹೋಗ್ತಾಳೆ. ಪಾಪ ನನ್ನ ಸೊಸೆ ಅಂತೆಲ್ಲ ಧರ್ಮರಾಜ್ ಮನಸ್ಸಲ್ಲೇ ಅನ್ಕೋತಾರೆ. ಈಚೆ ತಾಂಡವ್ ಮಲಗಿರ್ತಾನೆ. ಶ್ರೇಷ್ಠ ಕಾಫಿ ತಂದು, baby baby good morning baby, ಎದ್ದೇಳು, ಬ್ರೇಕ್ಫಾಸ್ಟ್ ಮಾಡು, ಏಳು ಅಂತಾಳೆ. ನೀನು ಹೀಗೆ ತಲೆ ಸವರ್ತಿದ್ರೆ ಇನ್ನೂ ನಿದ್ದೆ ಬರುತ್ತೆ ಅಷ್ಟೇ ಅಂತಾನೆ ತಾಂಡವ್. ಬೇಬಿ ಬೇಗ ಏಳು, ಹೊಟ್ಟೆ ಹಸಿತಿದೆ, ಇವತ್ತು ಸಂಕ್ರಾಂತಿ ಹಬ್ಬ ಬೇರೆ, ಏಳು ಅಂತ ಅವನೇ ಎಬ್ಬಿಸ್ತಾಳೆ ಶ್ರೇಷ್ಠ. ಕಾಫಿ ಕೊಡ್ತಾಳೆ. ಅದರಲ್ಲಿ ಮಾಡಿರೋ ಡೆಕೋರೇಷನ್ನ ನೋಡಿ ವಾವ್ ಎಷ್ಟು ಚೆನ್ನಾಗಿದೆ ಅಂತ ಪ್ಲೇಟಲ್ಲಿರೋ ಚೀಟಿನ ತೆಗೆದು welcome to a new day and new life ಅಂತ ಓದಿ thank you so much honey ಅಂತಾನೆ ತಾಂಡವ್. ನನಗೋಸ್ಕರ ನೀನು ಇಷ್ಟೆಲ್ಲ ತ್ಯಾಗ ಮಾಡಿದ್ಯಾ, ಅದ್ರ ಮುಂದೆ ಇದೆಲ್ಲ ಏನೂ ಅಲ್ಲ, ಒಂದು ಸಣ್ಣ ಮೂಮೆಂಟ್ನ ಕ್ರಿಯೇಟ್ ಮಾಡಿದೆ ಅಷ್ಟೇ ಅಂತಾಳೆ ಶ್ರೇಷ್ಠ. ಕಾಫಿ ಕುಡಿದು ಒಂದು ದಿನಾನ ಇಷ್ಟು ಸ್ಪೆಷಲ್ಲಾಗಿ ಸ್ಟಾರ್ಟ್ ಮಾಡ್ಬೋದು ಅಂತ ನಿನ್ನ ನೋಡೇ ಕಲಿಬೋದು. ವಾವ್, ಆ ಭಾಗ್ಯ ನಿನ್ನ ಕಾಲಿನ ಧೂಳಿಗೂ ಸಮ ಇಲ್ಲ ಶ್ರೇಷ್ಠ, ಒಂದು ದಿನಾನೂ ಇದ್ರ 1/4% ಚೆನ್ನಾಗಿರೋ ಕಾಫಿನೂ ಕೊಟ್ಟಿಲ್ಲ ಅಂತಾನೆ ತಾಂಡವ್. ಇಷ್ಟು ಒಳ್ಳೆ ಟೈಮಲ್ಲಿ ಅವಳ ವಿಷಯ ಬೇಕಾ ಹೇಳು ಅಂತಾಳೆ Shreshtha. Thank you so much honey ಅಂತಾನೆ ತಾಂಡವ್. ಇನ್ನೂ ತುಂಬ ಸರ್ಪ್ರೈಸ್ ಇದೆ ಅಂತಾಳೆ ಶ್ರೇಷ್ಠ. ಈಚೆ ಭಾಗ್ಯ ಹೊಸ ಸೀರೆ ಉಟ್ಕೊಂಡು ದೇವ್ರ ಕೋಣೆಲಿರ್ತಾಳೆ. ಮನೆಯವರೆಲ್ಲ ರೆಡಿಯಾಗಿ ಅಲ್ಲಿಗೆ ಬರ್ತಾರೆ. ನೋಡಿ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ನಮ್ಮ ಹಿರಿಯರು ನಮ್ಗೆ ಕಲಿಸ್ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತಿಂದ ನಮ್ಮ ಮನೇಲಿ ಬೇಡವಾದ ಮಾತನ್ನು ಆಡೋದನ್ನು ನಿಲ್ಲಿಸಿ. ಪ್ರಾರ್ಥನೆ ಮಾಡ್ಕೊಳ್ಬೇಕಾದ್ರೂ ಅಷ್ಟೇ, ತಾಂಡವ್ ವಾಪಸ್ ಮನೆಗೆ ಬರ್ತಾನೆ, ಎಲ್ಲರೂ ಮುಂಚಿನ ಥರನೇ ಆಗತ್ತೆ ಅನ್ನೋ ನಂಬಿಕೆ ವಿಶ್ವಾಸ ಇಟ್ಕೊಂಡೆ ದೇವರಿಗೆ ಬೇಡ್ಕೊಳ್ಳಿ. ಯಾಕೆ ಎಲ್ಲರೂ ಸುಮ್ಮನೆ ನಿಂತಿದ್ದೀರಾ, ಅರ್ಥ ಆಯ್ತಾ ಇಲ್ವಾ ಅಂತಾರೆ ಕುಸುಮ. ಎಲ್ರಿಗೂ ಅರ್ಥ ಆಗುತ್ತೆ ಕುಸುಮ, ಮನೆ ಮೊದಲಿನ ಥರ ಆಗಬೇಕು ಅನ್ನೋ ಆಸೆ ಎಲ್ರಿಗೂ ಇದೆ ಅಂತಾರೆ ಧರ್ಮರಾಜ್. ಆಗ ಭಾಗ್ಯ ಮನಸ್ಸಲ್ಲಿ ಎಲ್ರಿಗೂ ಇವ್ರ ಮನೆಗೆ ಬರಬೇಕು, ಎಲ್ಲ ಮೊದಲಿನ ಥರ ಆಗಬೇಕು ಅಂತ ಆಸೆ ಇದೆ, ಆದರೆ ಇಷ್ಟು ದೊಡ್ಡ ಮನಸ್ಸಿನ ಬಿರುಕು ಸರಿ ಹೋಗುತ್ತಾ ಅಂತ ಯೋಚನೆ ಮಾಡ್ತಾಳೆ. ಭಾಗ್ಯ ಯಾಕೆ ಸುಮ್ಮನೆ ನಿಂತಿದ್ಯಾ, ಪೂಜೆ ಶುರು ಮಾಡು ಅಂತಾರೆ ಕುಸುಮ. ಆಗ ಪಕ್ಕದ ಮನೆ ಸರೋಜಮ್ಮ ಮತ್ತು ಮೂರು ಜನ ಬಂದು ನಾವಿಲ್ಲದೆ ಹಬ್ಬ ಆಚರಣೆ ಮಾಡೋದ ಭಾಗ್ಯ ಅಂತಾರೆ. ಸರೋಜಮ್ಮ ಬನ್ನಿ ಅಂತಾರೆ ಕುಸುಮ. ನಾವೆಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲು ಕೊಟ್ಟು ಹೋಗೋಣ ಅಂತ ಬಂದ್ವಿ ಅಂತಾರೆ ಸರೋಜಮ್ಮ. ಭಾಗ್ಯ ಪೂಜೆನ ಶುರು ಮಾಡ್ತಾಳೆ. ದೇವರು ಆದಷ್ಟು ಬೇಗ ಪಪ್ಪ ಈ ಮನೆಗೆ ಬರಬೇಕು ಅಂತ ಗುಂಡ ಬೇಡ್ಕೋತಾನೆ. ಆ ಶ್ರೇಷ್ಠ ಆಂಟಿ ಮೊದಲು ಪಪ್ಪನಿಂದ ದೂರ ಆಗಬೇಕು, ಪಪ್ಪನೇ ಆ ಶ್ರೇಷ್ಠ ಆಂಟಿನ ಆಚೆ ಕಳಿಸ್ಬೇಕು ಅಂತ ತನ್ವಿ ಬೇಡ್ಕೋತಾಳೆ. ಭಾಗ್ಯ ಎಲ್ರಿಗೂ ಆರತಿನ ಕೊಡ್ತಾಳೆ. ಸರೋಜಮ್ಮ ಎಳ್ಳು ಬೆಲ್ಲ ಕೊಡ್ತಾರೆ. ಕುಸುಮ ಅವರೇ, ಎಲ್ಲಿ ನಿಮ್ಮ ಮಗ ತಾಂಡವ್ ಕಾಣಿಸ್ತಿಲ್ಲ ಅಂತಾರೆ ಸರೋಜಮ್ಮ. ಅಯ್ಯೋ ಸರೋಜಮ್ಮ, ನಿಮಗೆ ವಿಷಯ ಗೊತ್ತಿಲ್ವಾ? ತಾಂಡವ್ ಶ್ರೇಷ್ಠನ ಜೊತೆ ಮನೆ ಬಿಟ್ಟು ಹೋದ. ನಿನ್ನೆ ಬ್ಯಾಗನ್ನು ಕಾರಲ್ಲಿ ಹಾಕ್ಕೊಂಡು ಹೋಗಿದ್ದನ್ನು ನಾನೇ ನೋಡಿದೆ ಅಂತಾರೆ ಇನ್ನೊಬ್ಬರು. ಏನು ಭಾಗ್ಯ ಇದೆಲ್ಲ ಅಂತಾರೆ ಸರೋಜಮ್ಮ. ಭಾಗ್ಯ ಬೇಜಾರಾಗಬೇಡ, ನಾವೆಲ್ಲ ನಿನ್ನ ಜೊತೆ ಇದ್ದೀವಿ ಅಂತ ಎಲ್ಲರೂ ಹೇಳ್ತಾರೆ. ಆದರೂ ಪುಣ್ಯ ಭಾಗ್ಯ ನಿಂದು, ಗಂಡ ಬಿಟ್ಟು ಹೋದರೂ ಅತ್ತೆ ಮಾವ ನಿನ್ನ ಜೊತೆ ಇದ್ದಾರಲ್ಲ, ಮಗನ ಜೊತೆ ಚೆನ್ನಾಗಿ ಜೀವನ ಮಾಡೋ ಬದಲು ದುರಂತ ಅನುಭವಿಸ್ತಿದ್ದಾರೆ ನೋಡು, ಈ ವಿಷಯದಲ್ಲಿ ನೀನು ಪುಣ್ಯವಂತೆ ಭಾಗ್ಯ ಅಂತಾರೆ ಇನ್ನೊಬ್ಬರು. ಹಲೋ, ಅವರಿಗಿಲ್ಲದೆ ಇರೋ ಚಿಂತೆ ನಿಮ್ಗೆ ಯಾಕೆ ಅಂತೆಲ್ಲ ಸುಂದ್ರಿ ಬೈತಾಳೆ. ನಿಜ ಹೇಳಬೇಕು ಅಂದರೆ ಭಾಗ್ಯ ಅಂತ ಸೊಸೆ ಇರೋದು ನಮ್ಮ ಪುಣ್ಯ ಅಂತಾರೆ ಧರ್ಮರಾಜ್. ನೋಡಿ, ಸುಮ್ಮನೆ ಏನೇನೋ ಹೇಳಬೇಡಿ, ಭಾಗ್ಯ ನನ್ನ ಸೊಸೆ ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ. ನನ್ನ ಮಗಳಿದ್ದಿದ್ರು ಇಷ್ಟು ಚೆನ್ನಾಗಿ ನೋಡ್ಕೋತಿರ್ಲಿಲ್ಲ. ಆಮೇಲೆ ನೋಡ್ತೀರಿ, ನನ್ನ ಮಗ ವಾಪಸ್ ಬಂದೇ ಬರ್ತಾನೆ ಅಂತಾರೆ ಕುಸುಮ. ನೀವು ಬಂದಿರೋ ಕೆಲಸ ಆಗಿದ್ದರೆ ದಯವಿಟ್ಟು ಹೊರಡಿ ಅಂತಾರೆ ಸುನಂದ. ಅವರೆಲ್ಲರೂ ಹೋಗ್ತಾರೆ. ಈಚೆ ತಾಂಡವ್ ಸ್ನಾನ ಮಾಡಿ ಬರುವಾಗ ಬೆಡ್ ಮೇಲೆ ರೇಷ್ಮೆ ಪಂಚೆ ಶರ್ಟ್ ಎಲ್ಲ ಇಟ್ಟಿರ್ತಾಳೆ ಶ್ರೇಷ್ಠ. ಅದನ್ನು ನೋಡಿ, ಹನಿ ನಿಜವಾಗ್ಲೂ ನೀನೇನಾ ಇದು? ಒಂದೇ ದಿನದಲ್ಲಿ ಇಷ್ಟೆಲ್ಲ ಬದಲಾವಣೆ ಆಗ್ತಿದೆ, ನನಗೆ ನಂಬೋಕೆ ಆಗ್ತಿಲ್ಲ, ತುಂಬ ಖುಷಿ ಆಗ್ತಿದೆ ಅಂತ ಬಟ್ಟೆನೇ ತೆಗೆದು ಅಲ್ಲಿರೋ ಚೀಟಿಲಿ ಹ್ಯಾಪಿ ಸಂಕ್ರಾಂತಿ ಅಂತ ಇರೋದನ್ನು ಓದಿ, ವಾವ್ ಹನಿ ಸೂಪರ್, ನೀನು ಎಷ್ಟು ಚೆನ್ನಾಗಿದೆ ಈ ಸರ್ಪ್ರೈಸ್ ಎಲ್ಲ. ಆ ಎಮ್ಮೆ ಭಾಗ್ಯ ಒಂದಿನ ಆದರೂ ಈ ಥರ ಮಾಡಿದ್ಲ, ಅವಳಿಗೆ ಏನಿದ್ರು ಅಡುಗೆ ಮಾಡೋದು, ಪಾತ್ರೆ ತೊಳೆದು, ಒಗ್ಗರಣೆ ಹಾಕೋದು ಅಷ್ಟೇ. ಇವತ್ತು ನನಗೆ ಗೊತ್ತಾಗಿದೆ ಹನಿ, ನನ್ನ ಲೈಫಲ್ಲಿ ನೀನೇ ಬೆಸ್ಟ್ ಚಾಯ್ಸ್ ಅಂತ. ತುಂಬ ಖುಷಿ ಆಗ್ತಿದೆ ಹನಿ, ಲವ್ you. ನೀನು ಹೇಗಿರಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ನೋ ಅದೇ ಪ್ರಕಾರ ಇದೆಯಾ ಅಂತಾನೆ ತಾಂಡವ್. ಈಚೆ ಶ್ರೇಷ್ಠ ಫೋನಲ್ಲಿ ಫ್ರೆಂಡ್ ಹತ್ರ, ಅಮ್ಮ ತಾಯಿ ಸ್ವಲ್ಪ ಸುಮ್ಮನೆ ಇರ್ತೀಯಾ, ದಿನ ಇದನ್ನೇ ಮಾಡ್ತಾ ಕೂರೋಕ್ಕಾಗಲ್ಲ, ಇವತ್ತೇನೋ ಟೈಮ್ ಇತ್ತು ಅಂತ ಹಾಗೆ ಮಾಡಿದೆ, ಅದರಲ್ಲೂ ಈ ಸೀರೆ ಉಡೋದು ಈಸಿ ಅಂತ ಅಂದ್ಕೊಂಡಿದ್ಯಾ, ತುಂಬ ಕಷ್ಟ ಅಂತಾಳೆ. ನೋಡು ಶ್ರೇಷ್ಠ, ನೀನು ತುಂಬ ಕೇರ್ಫುಲ್ಲಾಗಿ ತಾಂಡವನ ಹ್ಯಾಂಡಲ್ ಮಾಡಬೇಕು. ಯಾಕೆ ಹೇಳು, ಇಷ್ಟು ದಿನ ಭಾಗ್ಯ ಶೂ ಪಾಲಿಶಿಂದ ಹಿಡಿದು ಎಲ್ಲನೂ ಮಾಡ್ತಿದ್ಲು, ಇವಾಗ ನೀನು ಒಂದು ಕೆಲಸದಲ್ಲಿ ಲೇಜಿ ಮಾಡಿದರೂ ತಾಂಡವ್ ಕೈಮೀರಿ ಹೋಗ್ತಾನೆ, ಸೊ ಬಿ ಕೇರ್ಫುಲ್ ಅಂತಾಳೆ ಫ್ರೆಂಡ್. ಏಯ್ ಸಾಕು, ಪದೇ ಪದೇ ಅದನ್ನೇ ಹೇಳಬೇಡ, ನೀನೇನು ಹೇಳ್ತೀಯ ಅಂತ ಅರ್ಥ ಆಯಿತು, ನೋಡ್ತಿರು ಅವನಿಗೆ ಇದೇ ಥರ ಸರ್ಪ್ರೈಸ್ ಕೊಟ್ಟು ಕೊಟ್ಟು ಅವನಿಗೆ ಒಂದು ಫ್ಯಾಮಿಲಿ ಇತ್ತು, ಮನೆ ಇತ್ತು ಅನ್ನೋದನ್ನು ಅವ್ನು ಮರ್ತು ಹೋಗಬೇಕು, ಆ ಥರ ಮಾಡ್ತೀನಿ. ಏನೇ ಆದರೂ ಶ್ರೇಷ್ಠ ನನ್ನ ಪ್ರಪಂಚ ಅಂತ ಅವನಿಗೆ ರಿಯಲೈಸ್ ಆಗಬೇಕು, ಆ ಥರ ಮ್ಯಾನಿಪ್ಯುಲೇಟ್ ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ಈಚೆ ಭಾಗ್ಯ ಮನೆಯವರಿಗೆಲ್ಲ ಹೊಸ ಬಟ್ಟೆನ ತಂದಿರ್ತಾಳೆ. ಭಾಗ್ಯ, ಇದೆಲ್ಲ ಬೇಕಿತ್ತ ಮಗಳೇ ಅಂತಾರೆ ಧರ್ಮರಾಜ್. ಹೌದು ಭಾಗ್ಯ, ಲಕ್ಷಣವಾಗಿ ಪೂಜೆ ಮಾಡಿದ್ಯಾ, ಅಷ್ಟು ಸಾಕಮ್ಮ, ಇದರ ಅವಶ್ಯಕತೆ ಇರಲಿಲ್ಲ ಅಂತಾರೆ ಕುಸುಮ. ಅತ್ತೆ ಮಾವ ನನಗೋಸ್ಕರ ಅಂತ ಇರೋ ಕೆಲವೇ ಕೆಲವು ಜನ ನೀವು, ನಿಮಗೋಸ್ಕರ ಇದನ್ನೆಲ್ಲ ಮಾಡದೆ ಇನ್ಯಾರಿಗೋಸ್ಕರ ಮಾಡಲಿ? ಎಲ್ಲರ ಜೀವನದಲ್ಲಿ ಕಷ್ಟ ಅಂತ ಬಂದಾಗ ಅವ್ರ ಜೀವನದಲ್ಲಿ ಯಾರೂ ಇರಲ್ವಂತೆ, ನನಗೆ ಹಾಗಲ್ಲ, ಕಷ್ಟ ಬಂದಾಗ ನಿಮ್ಮವರು ಒಂದು ಕ್ಷಣನೂ ನನ್ನ ಕೈ ಬಿಟ್ಟಿಲ್ಲ ಅಂತ ಭಾಗ್ಯ ಮತ್ತೆ ಮಾವಂಗೆ ಬಟ್ಟೆ ಕೊಟ್ಟು ಆಶೀರ್ವಾದನ ತಗೋತಾಳೆ. ಅತ್ತೆ ಮಾವ ಉಳಿದವರಿಗೆಲ್ಲ ನೀವೇ ಕೊಡಬೇಕು ಅಂತಾಳೆ ಭಾಗ್ಯ. ಇಲ್ಲಮ್ಮ, ನೀನೇ ಕೊಡು ಅಂತಾರೆ ಕುಸುಮ. ಇಲ್ಲ ಅತ್ತೆ, ಹಬ್ಬದ ದಿನ ಹಿರಿಯರಿಂದ ಹೊಸ ಬಟ್ಟೆ ತಗೊಳ್ಳೋದು ಒಂದು ರೀತಿ ಆಶೀರ್ವಾದ, ನೀವೇ ಕೊಡಬೇಕು ಅಂತಾಳೆ ಭಾಗ್ಯ. ಸರಿ ಅಮ್ಮ ಅಂತಾರೆ ಧರ್ಮರಾಜ್. ನಂತರ ಎಲ್ರಿಗೂ ಹೊಸ ಬಟ್ಟೆನ ಕೊಡ್ತಾರೆ ಕುಸುಮ ಧರ್ಮರಾಜ್. ಅಲ್ಲ ಭಾಗ್ಯ, ಇದೆಲ್ಲ ಬೇಕಾ? ಮನೇಲಿ ಸೂತ್ಕದ ಛಾಯೆ ಇದೆ, ಅಂಥದ್ರಲ್ಲಿ ಇದೆಲ್ಲ ಬೇಕಿತ್ತ ಅಂತಾರೆ ಸುನಂದ. ಅಮ್ಮ ಏನೇನು ಹೇಳಿ ಸಿಟ್ಟು ಬರ್ಸ್ಬೇಡ ನೋಡು, ತಲೆ ಹೋಗುವಂಥದ್ದು ಏನೂ ಆಗಿಲ್ಲ ಅಂತಾಳೆ ಭಾಗ್ಯ. ಅಲ್ಲ ಕಣೆ, ಗಂಡ ಮನೆ ಬಿಟ್ಟು ಹೋಗಿದ್ದಾನೆ, ಏನೂ ಆಗಿಲ್ಲ ಅಂತೀಯಲ್ಲ ಅಂತಾರೆ ಸುನಂದ. ಅಮ್ಮ, ಈಗ ಆಗಿರೋ ವಿಷಯ ಬೇಜಾರಿನ ವಿಷಯ ಅಲ್ಲ ಅಂತ ನಾನು ಹೇಳ್ತಿಲ್ಲ, ಆದರೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ರೆ ಆಗಲ್ಲಮ್ಮ, ಇವತ್ತಿನ ದಿನಕ್ಕೆ ಬದುಕಬೇಕು ಅಂತಾಳೆ ಭಾಗ್ಯ. ಕರೆಕ್ಟಾಗಿ ಹೇಳಿದೆ ಭಾಗ್ಯ, ಬಿಟ್ಟು ಹೋದವರು ಖುಷಿಯಾಗಿ ಬದುಕ್ತಾ ಇದ್ದಾರೆ, ನಾವ್ಯಾಕೆ ಬೇಜಾರು ಮಾಡ್ಕೋಬೇಕು ಅಂತಾಳೆ ಸುಂದ್ರಿ. ನೋಡಮ್ಮ, ನಿನ್ನೆ ಏನಾಗಿತ್ತು ನಾಳೆ ಏನಾಗುತ್ತೆ ಅಂತ ಯೋಚನೆ ಮಾಡ್ತಾ ನಾವು ಬದುಕಬಾರ್ದು, ಇವತ್ತಿಗೆ ಬದುಕಬೇಕು. ಅದಕ್ಕೆ ಈ ಕ್ಷಣನ ಇಂಗ್ಲೀಷಲ್ಲಿ ಪ್ರೆಸೆಂಟ್ ಅಂತಾರೆ, ಅಂದರೆ ಉಡುಗೊರೆ ಅಂತ ಅರ್ಥ. ಆ ಪ್ರೆಸೆಂಟಲ್ಲಿ ಬದುಕೋದು ತುಂಬ ಮುಖ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತಾಳೆ ಭಾಗ್ಯ. ಹೌದು ಬಿಗ್ರೆ, ಇರೋ ನೆಮ್ಮದಿನ ಹಾಳು ಮಾಡ್ಕೋಬಾರ್ದು ಅಂತಾರೆ ಧರ್ಮರಾಜ್. ಕುಸುಮ ಸುನಂದ ಕೈ ಹಿಡ್ಕೊಂಡು, ಹೌದು ಸುನಂದ, ಎಲ್ಲ ತುಂಬ ಹದಗೆಟ್ಟಿದೆ ನಿಜ, ಆದರೆ ಅತ್ತೆ ಆಗಲ್ಲ, ತಾಯಿಯಾಗಿ ನಾನು ನಿಮಗೊಂದು ಮಾತು ಕೊಡ್ತೀನಿ, ನಾನೆಲ್ಲ ಸರಿ ಮಾಡ್ತೀನಿ ಸುನಂದ ಅಂತ ಸುನಂದನ ತಪ್ಕೋತಾರೆ ಕುಸುಮ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.